ಆನೇಕಲ್: ವಿಶೇಷ ಚೇತನರು ಸ್ವಾವಲಂಬನೆಯಿಂದ ಬದುಕಲು ಪ್ರತಿಯೊಬ್ಬರ ಸಹಕಾರ ಅಗತ್ಯ. ಮರಸೂರು ಗ್ರಾಮ ಪಂಚಾಯಿತಿ ವತಿಯಿಂದ ವಿಶೇಷ ಚೇತನರಿಗೆ ಮೀಸಲಿರುವ 5%ರಷ್ಟು ಅನುದಾನವನ್ನು ಪೂರ್ಣವಾಗಿ ಬಳಸುವ ಮೂಲಕ ವಿಶೇಷ ಚೇತನರನ್ನು ಮುಖ್ಯವಾಹಿನಿಗೆ ತರಲು ಶ್ರಮಿಸಲಾಗುತ್ತಿದೆ ಎಂದು ಪಂಚಾಯಿತಿಯ ಅಧ್ಯಕ್ಷ ರಮೇಶ್ ರೆಡ್ಡಿ ರವರು ತಿಳಿಸಿದ್ದಾರೆ. ಮರಸೂರು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಇಂದು ಆಯೋಜನೆ ಮಾಡಿದ್ದ ಸಂವಿಧಾನ ದಿನಾಚರಣೆ ಹಾಗೂ ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ BR Ambedkar ರವರ ಭಾವಚಿತ್ರಕ್ಕೆ ಪುಷ್ಪವನ್ನು ಎರಚುವ ಮೂಲಕ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಅಧ್ಯಕ್ಷ ಪ್ರಭಾಕರ್ ರೆಡ್ಡಿ, ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ವೆಂಕಟಸ್ವಾಮಿ ರೆಡ್ಡಿ, ಸದಸ್ಯರಾದ ರಶ್ಮಿ ಅನಿಲ್, ನಾಗರಾಜ್, ಶಾಂತಮ್ಮ, ಮುನಿಯಮ್ಮ, PDO Murali ಸೇರಿದಂತೆ ರುದ್ರೇಶ್ ಗೌಡ, ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ವಿಶೇಷ ಚೇತನರು, ಗ್ರಾಮಸ್ಥರು, ಆಶಾ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಈ ದಿನ ವಿಶೇಷ
ವಿಶೇಷ ಚೇತನರಿಗೂ ಎಲ್ಲ ಇಲಾಖೆಗಳಲ್ಲೂ ಸಹ ಒಂದು 5% ರಿಸರ್ವೇಷನ್ ಅನ್ನುವಂಥದ್ದನ್ನು ಮಾಡಿದ್ದಾರೆ. ಆ 5% ರಿಸರ್ವೇಷನ್ನ ಉಪಯುಕ್ತವಾಗಿ ಬಳಸ್ತಾ ಇರೋಂಥ ಪಂಚಾಯತ್ ಯಾವುದಾದ್ರೂ ಇದ್ದರೆ ಅದು ನಮ್ಮ ಮರಸೂರು ಗ್ರಾಮ ಪಂಚಾಯತಿ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ತಿಂಗಳು ಏನು ನಮ್ಮ ಸರ್ಕಾರದ ವತಿಯಿಂದ, ನಮ್ಮ ಕಂದಾಯ ಇಲಾಖೆ ವತಿಯಿಂದ 1,000 ಪ್ರೋತ್ಸಾಹಧನ ಕೊಡ್ತಾರೆ. ಅದೇ ರೀತಿ ನಮ್ಮ ಮರಸೂರು ಗ್ರಾಮ ಪಂಚಾಯತಿಯಲ್ಲೂ ಸಹ ಎಲ್ಲ ವಿಶೇಷ ಚೇತನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಪ್ರತಿ ತಿಂಗಳು ಸಹ ಒಂದೊಂದು ಸಾವಿರ ಪ್ರೋತ್ಸಾಹಧನವನ್ನು ನೀಡಿ ಅವ್ರನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಇಲಾಖೆಯ ಕೆಲವು ಯೋಜನೆಗಳ ಬಗ್ಗೆ ನಾನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲ ನಮ್ಮ ವಿಕಲಚೇತನರು ಸಮಾಜದಲ್ಲಿ ವಿಕಲಚೇತನರು ಅಂತೇಳಿ ಗುರುತಿಸ್ಕೊಬೇಕಂದ್ರೆ ಮೊದಲನೇದಾಗಿ ಗುರುತಿನ ಚೀಟಿ ಪಡ್ಕೊಬೇಕಾಗಿರುತ್ತೆ. ಗುರುತಿನ ಚೀಟಿ ಅಂತಂದರೆ UDID card, unique disability identity card ಅಂತೇಳಿ ಕರಿತೀವಿ. ಆ ಒಂದು ಕಾರ್ಡ್ನ ಪಡ್ಕೊಬೇಕಾದ್ರೆ ಮೊದಲು ಅವರು ಒಂದು ಎನ್ರೋಲ್ಮೆಂಟ್ನ ಸಹ ಮಾಡಬೇಕಾಗುತ್ತೆ. ಮಾಡಿದಾದ ನಂತರ ಒಂದು ಅವರ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ಆ ಕಾರ್ಡ್ನ ಒಂದು ಸಂಬಂಧಪಟ್ಟಂಥ ಡಾಕ್ಟರ್ ಕಡೆಯಿಂದ ಅವರು ಕಾರ್ಡ್ ಪಡ್ಕೊಬೇಕಾಗಿರುತ್ತೆ. ಆದ ನಂತರ ಅವರಿಗೆ ಒಂದು ಕಾರ್ಡಲ್ಲಿ 40%ರಿಂದ 75% ಒಳಗಡೆ ಇದ್ದರೆ ನಮ್ಮ ಕಂದಾಯ ಇಲಾಖೆ ವತಿಯಿಂದ ಒಂದು 800 ರೂಪಾಯಿ ಮಾಸಿಕ ಪ್ರೋತ್ಸಾಹಧನವನ್ನು ಸಹ ನೀಡ್ತಿರ್ತಾರೆ. ಅದೇ ರೀತಿ 75% ಮೇಲಿರೋಂಥವ್ರಿಗೆ 1400 ರೂಪಾಯಿ ಪ್ರೋತ್ಸಾಹಧನವನ್ನು ನೀಡ್ತಾರೆ. ಅದೇ ರೀತಿ ಒಂದು ನಮ್ಮ ವಿಶೇಷ ಮಕ್ಕಳು ಅಂತೇಳಿ ಕರಿತೀವಿ ನಾವು, ID intellectual disability ಅಂದರೆ ಬೌದ್ಧಿಕ ವಿಕಲಚೇತನರಾಗಿದ್ದರೆ ಅವರಿಗೆ ಮಾಸಿಕವಾಗಿ 2000 ರೂಪಾಯಿ ಪೆನ್ಷನ್ನು ಸಹ ನಮ್ಮ ಕಂದಾಯ ಇಲಾಖೆ ವತಿಯಿಂದ ನೀಡ್ತಿರ್ತಾರೆ. ಅದೇ ರೀತಿ UDID ಕಾರ್ಡ್ನ ಪಡ್ಕೊಂಡ್ರೆ ಓದುವಂಥ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಸಹ ನಮ್ಮ ಇಲಾಖೆಯಿಂದ ನೀಡ್ತೀವಿ.
ಉನ್ನತ ವ್ಯಾಸಂಗ ಮಾಡೋಂಥವ್ರಿಗೆ ಶುಲ್ಕ ಮರುಪಾವತಿ ಅನ್ನೋ ಒಂದು ಸ್ಕೀಮಲ್ಲೂ ಸಹ ನಾವು ಅವರಿಗೆ ಓದಂಥ ಖರ್ಚು ವೆಚ್ಚಗಳನ್ನ ಭರಿಸ್ತಾ ಇರ್ತೀವಿ. ಅದೇ ರೀತಿ ದೈಹಿಕವಾಗಿ 75%ಇಂದ ಮೇಲೆ ಇರೋಂಥವ್ರಿಗೆ ಉಚಿತವಾಗಿ ತ್ರಿಚಕ್ರ ವಾಹನವನ್ನು ಸಹ ನಮ್ಮ ಇಲಾಖೆ ವತಿಯಿಂದ ನೀಡ್ತೀವಿ. ಅದೇ ರೀತಿ ಯಾವುದೇ ರೀತಿಯಾದಂಥ ವಿಕಲಚೇತನರಿದ್ದು ಅವರಿಗೆ ಯಾವುದೇ ರೀತಿಯಾದಂಥ ಸಾಧನ ಸಲಕರಣೆಗಳಾಗಿರ್ಬೋದು, ವಾಕರು, ಕ್ರಚಸ್ಸು, ವೀಲ್ ಚೇರ್ಸು, ಈ ಎಲ್ಲ ಸಾಧನ ಸಲಕರಣೆಗಳನ್ನು ಸಹ ನಮ್ಮ ಇಲಾಖೆ ವತಿಯಿಂದ ಉಚಿತವಾಗಿ ನೀಡ್ತಾ ಇರ್ತೀವಿ.
ಮಾತಾಡ್ತೀವಿ ಸೆಂಟರಲ್ಲಿ, ಅರ್ಥ ಆಗದಿದ್ರೆ ಕೇಳಿ. ಓಕೆ, ಸೊ ನಾವು 1 ಬಿಲಿಯನ್ ಲಿಟ್ರೇಟ್ಸ್ ಫೌಂಡೇಶನ್ ಅಂತ ಸುಮಾರು 2 ವರ್ಷಗಳಿ, ಸುಮಾರು 12 ವರ್ಷಗಳಿಂದ ಈ ಆನೇಕಲ್ ತಾಲೂಕಲ್ಲಿ ವಿದ್ಯಾ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. 2 ವರ್ಷಗಳ ಕಾಲದಿಂದ NCD program ಮತ್ತು ಪ್ರೈಮರಿ ಹೆಲ್ತ್ ಬಗ್ಗೆ ನಾವು ಒಂದು ಅವೇರ್ನೆಸ್ ಮೂಡಿಸೋದಾಗಲಿ ಮತ್ತು ಇಂಡ್ಲವಾಡಿ ಪಂಚಾಯತಿ ಮತ್ತು ಮಡಕನಹಳ್ಳಿ ಪಂಚಾಯತಿಯಲ್ಲಿ NCD ಪ್ರೋಗ್ರಾಮ್ನ ನಡೆಸ್ಕೊಡ್ತಿದ್ದೀವಿ. ಒಂದು ಒನ್ ಇಯರ್ ಬ್ಯಾಕ್, ಒನ್ ಇಯರಿಂದ ನಾವು ಉಪಶಮನ ಆರೈಕೆ ಮತ್ತು ಜೀರಿಯಾಟ್ರಿಕ್ ಮತ್ತು ಜೀರಿಯಾಟ್ರಿಕ್ಸ್ ಬಗ್ಗೆ ಇಲ್ಲಿ ಮರಸೂರು ಮತ್ತು ಕರ್ಪೂರು ಪಂಚಾಯತಲ್ಲಿ PDO sir ಆಗಲಿ ನಮಗೆ ತುಂಬ ಸಹಾಯ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮಲ್ಲಿ ಕೆಲವೊಂದು ಜನ ಇದ್ದಾರೆ. ಪಳನಿ ಅಂತ ಒಂದು ಪೇಷಂಟ್ ಇದ್ದಾರೆ, ನಮಗೆ ಅನಿತಾ ಅಂತ ಒಬ್ಬರಿದ್ದಾರೆ, ವಿಜಯಮ್ಮ ಅಂತ ಒಬ್ಬರಿದ್ದಾರೆ. ಸೊ ನಿಮ್ಮಲ್ಲಿ ತುಂಬ ಜನ ಇಲ್ಲಿ ಕೂತಿದ್ದೀರಾ, ಅವ್ರಿಗೆ ನಮ್ಮ ಸಹಾಯನ ನಾವು ತಲುಪಿಸಿದ್ದೀವಿ. ಸೊ ನಾವು ನಮ್ಮ ಸಹಾಯನ ತಲುಪಿಸೋದು ಒಂದು ಹೋಮ್ ಕೇರ್ ಬೇಸಿಸ್ ಮೇಲೆ ಆಗಿರಬಹುದು, ಇಲ್ಲ ನಮ್ದೊಂದು ಕ್ಲಿನಿಕ್ಕು ನಾವು ನಿಮ್ಮ ಇಲ್ಲಿಂದ ಪೇಷಂಟ್ಸ್ನ ನಮ್ಮ ಕ್ಲಿನಿಕ್ಗೆ ಹೇಗೆ ಫೆಸಿಲಿಟೇಟ್ ಮಾಡ್ಬೋದು ಅಂತಲೂ ನಾವು ಟ್ರೈ ಮಾಡಿದ್ದೀವಿ. ಸೊ ಅವ್ರಿಗೆ ಆಟೋ ರಿಕ್ಷಾ ಒಂದು ಫೆಸಿಲಿಟಿ ಕೊಟ್ಟು ಇಲ್ಲಿಂದ ಪೇಷಂಟ್ನ ನಮ್ಮ ಸೆಂಟರ್ ಇರೋದು ಸೂರ್ಯ ಸಿಟಿಯಲ್ಲಿ. ಸೊ ಕೆಲವೊಂದು ಪೇಷಂಟ್ಸ್ಗೆ ನಾವೇ ಬಂದು ಕೊಡೋಕ್ಕಾಗಲಿಲ್ಲ, ಇಲ್ಲ ಅವ್ರಿಗೆ ಫಾಲೋ ಅಪ್ ಮಾಡೋಕ್ಕಾಗಲಿಲ್ಲ ಅಂದಾಗ ಆಟೋ ರಿಕ್ಷಾನ ಪ್ರೊವೈಡ್ ಮಾಡಿ ಅವ್ರು ನಮ್ಮ ಸೆಂಟರ್ಗೆ ಬಂದು ನಮ್ಮ ಸರ್ವಿಸ್ ಏನಿದ್ರು ಪಡಿಬಹುದು. ಸೊ ಸುಮಾರು ಒಂದು ಜಾನ್ವರಿಯಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಜಾನ್ವರಿಯಿಂದ ಇದುವರೆಗೂ ನಾವೇನು ಸ್ಟಾರ್ಟ್ ಮಾಡಿದ್ದೀವಿ, ನಮಗೆ ಒಳ್ಳೆ ಒಂದು ಫೀಡ್ಬ್ಯಾಕ್ ಬಂದಿದೆ. ಮತ್ತು ನಿಮ್ಮ ಪಂಚಾಯತಿ ಕಡೆಯಿಂದ ಒಂದು ತುಂಬ ಒಂದು ಅಪ್ರಿಸಿಯೇಷನ್ ಆಗಿರಬಹುದು, ಒಂದು ಸಪೋರ್ಟ್ ಆಗಿರ್ಬೋದು ಬಂದಿದೆ. ಇವತ್ತು ಒಂದು ಮೂರು ವಿಚಾರದ ಬಗ್ಗೆ ನಾನು ಮಾತಾಡಬೇಕು ಅಂತ ಇಲ್ಲಿಗೆ ಬಂದಿರೋದು. ಒಂದು ಬಂದ್ಬಿಟ್ಟು ಟ್ರಾನ್ಸ್ಪೋರ್ಟೇಷನ್ ಗ್ಯಾಪ್. ಸೊ ನಾವು ನಮ್ಮ ಕಡೆಯಿಂದ ಆದಷ್ಟು ಒಂದು ಸಹಾಯ ಮಾಡ್ತಾ ಇದ್ದೀವಿ, ಒಂದು ಆಟೋನ ಫೆಸಿಲಿಟೇಟ್ ಮಾಡಿ ಆಟೋ ಮುಖಾಂತರ ಪೇಷಂಟ್ಸ್ನ ನಮ್ಮ ಕ್ಲಿನಿಕ್ಗೆ ಕರ್ಕೊಂಡು ಹೋಗೋದು. ನಿಮ್ಮ ಕಡೆಯಿಂದ ಪಂಚಾಯತಿ ಆ್ಯಂಬುಲೆನ್ಸ್ ಅಂತ ಏನಿದೆ ಅದು ನಮಗೆ ಅನುಕೂಲವಾಗಿ ಸಹಾಯಕ್ಕಾಗಿ ಮಾಡಿಕೊಟ್ರೆ, ಸೊ ಯಾರಿಗೇ ಒಬ್ರು ಪೇಷಂಟ್ಗೆ ಇಲ್ಲಿ ನೀಡಿದ್ರೆ ಅವ್ರನ್ನ ನಾವು ಫೆಸಿಲಿಟೇಟ್ ನಮ್ಮ ಸೆಂಟರ್ಗೆ ಮಾಡಿಕೊಡ್ಬೋದು ಅಂತ. ಇನ್ನೊಂದು ಬಂದ್ಬಿಟ್ಟು, ಇಷ್ಟು ದಿವಸ ನಾವೇನು ಕೆಲಸ ಮಾಡಿದ್ದೀವಿ, ನಾವು ಪಾಪ್ಯುಲೇಷನ್ ಬೇಸ್ಡ್ ಮೇಲೆ ಹೋದಾಗ ಒಂದು 100 ಜನದಲ್ಲಿ ಒಂದು ಇಬ್ಬರಿಗೆ ನಮ್ಮ ಅವಸರ ಇದ್ದೇ ಇರುತ್ತೆ. ಬಟ್ ಇಷ್ಟು ದಿವಸ ನಾವೇನು ಸ್ಕ್ರೀನಿಂಗ್ ಮಾಡಿರ್ಬೋದು ಮತ್ತು ನಮಗೆ ಎಷ್ಟು ಪೇಷಂಟ್ ಸಿಕ್ಕಿದ್ದಾರೆ, ಅಷ್ಟರಲ್ಲಿ ನಮ್ಗಿನ್ನ ನಮ್ಮ ಅವಸರ ಇರುವಂಥ ಜನ ತುಂಬ ಜನ ಇಲ್ಲಿ ನಮ್ಮ ಪಂಚಾಯತಿಯಲ್ಲಿ ಇದ್ದಾರೆ ಅಂತ ನಮಗೆ ಇದಿದೆ. ಸೊ ಅದ್ರ ಬಗ್ಗೆ ನಾವು ಹೇಗೆ ಮುಂದೆ ಹೋಗ್ಬೋದು ಮತ್ತು ನಮಗೆ ನಿಮ್ಮ ಕಡೆಯಿಂದ ಇನ್ನಷ್ಟು ಸಹಾಯ ಬೇಕು ಅಂತ ಕೇಳ್ಕೊಳ್ಳೋದಕ್ಕೆ ನಾವು ಇಲ್ಲಿ ಇವತ್ತು ಬಂದಿದ್ದೀವಿ. ಸೊ ನೀವೇನಾದರೂ ಅದ್ರ ಬಗ್ಗೆ ನಮಗೆ ಏನಾದರೂ ಹೆಲ್ಪ್ ಮಾಡಿ ಕೊಡ್ತೀರಾ ಅಂತ ಕೇಳಬೇಕು.
Thank you.
OBLF ಸಂಸ್ಥೆಯವ್ರಿಗೂ ಸಹ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆಮೇಲೆ ತಾವು ಕೋರಿರುವ ಮನವಿಯಂತೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಮುಂದೆ ಅವರು ಮಾತಾಡುವಾಗ. ಈಗ ಈ ಕಾರ್ಯಕ್ರಮದ ಕುರಿತು ನಮ್ಮ ಸದಸ್ಯರಾದ ರಶ್ಮಿ ಮೇಡಮ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಂಡು.
ಏನು ವಿಶೇಷ ಚೇತನರನ್ನ ಆಹ್ವಾನಿಸಿದ್ದಾರೆ. ಅತಿ ಮುಖ್ಯವಾದ ದಿನ ಇವತ್ತು. ಏನು ಸಂವಿಧಾನದ ದಿನ ಅಂತನೂ ನಾವು ಆಚರಿಸ್ತೇವೆ. ಸಂವಿಧಾನ ಬಂದ ಮೇಲೇ ಪ್ರತಿಯೊಬ್ಬರಿಗೂ ಅವರವರ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕಾಗ್ತಾ ಇದೆ. ಹಕ್ಕುಗಳು ಯಾವುದೇ ರೀತಿಯಲ್ಲಿ ಪೋಲಾಗದಿರುವಂಥ ರೀತಿಯಲ್ಲಿ ನಮಗೆ ತಲುಪ್ತಾ ಇದೆ ಅಂದರೆ ಅದಕ್ಕೆ ಮುಖ್ಯವಾದದಂದರೆ ಅದು ಸಂವಿಧಾನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ದಿನ ಎಲ್ಲರೂ ವಿಶೇಷ ಚೇತನರು ಬಂದಿದ್ದೀರಾ ತಮ್ಮ ಹಕ್ಕುಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮತ್ತು ಅದನ್ನು ಅದರ ಸದುಪಯೋಗವನ್ನು ಮಾಡ್ಕೋಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಏನು ಸೆಂಟ್ರಲ್ ಗೌರ್ಮೆಂಟ್ ಸಹ 45%ರ ವಿಶೇಷ ಚೇತನರು ಏನಿದ್ದಾರೆ ಅವರಿಗೆ ಸರ್ಕಾರ ನೌಕರಿಯಲ್ಲಿ ಅವರಿಗಂತ ಮೀಸಲಾತಿಯನ್ನು ಮಾಡಿದ್ದಾರೆ. ಅದನ್ನು ಸಕ್ರಿಯವಾಗಿ ಅದು ಬಳಸ್ಕೋಬೇಕು ಅಂತ ಒಂದು ಗ್ರೂಪ್ ಸಹ ಮಾಡ್ತಾ ಇದ್ದಾರೆ. ಯಾಕಂದರೆ ಎಲ್ಲ ಸರಿಯಾಗಿರುವ ಜನರವರೆಗೇ ಮಾಹಿತಿ ತಲುಪೋದು ಕಷ್ಟ ಇರುತ್ತೆ. ಹಾಗಿರುವಾಗ ವಿಶೇಷ ಚೇತನರಿಗೆ ಅವರ ಹಕ್ಕುಗಳನ್ನ ಪಡ್ಕೊಳ್ಳೋದು ಇನ್ನು ಹರಸಾಹಸವೇ ಆಗಿರೋದ್ರಿಂದ ಅವ್ರಿಗೆ ಏನು ನೇಮಕ ಮಾಡಿರ್ತಾರೋ, VRW ಆಗಿರಲಿ ಇನ್ನೊಬ್ಬರಾಗಿರಲಿ, ಅವ್ರಿಗೆ ಆ ಹಕ್ಕುಗಳನ್ನ ತಲುಪುವಂಥ ಕೆಲಸ ಮಾಡಿದ್ರೆ ಅವ್ರಿಗೆ ಸಿಗುವಂತಹ ಪುಣ್ಯ ಎಷ್ಟೇ ದೇವಸ್ಥಾನಗಳು ಸುತ್ತರೂ ಬರೋದಿಲ್ಲ, ಎಷ್ಟು ಪೂಜೆ ಮಾಡಿದ್ರೂ ನಮಗೆ ಸಿಗೋದಿಲ್ಲ. ಅವರ ಕೆಲಸ ಮಾಡೋದಂದರೆ ದೇವರ ಕೆಲಸ ಮಾಡೋದು ಆಗಿರುತ್ತೆ. ಅದನ್ನು ಆದಷ್ಟು ಸದುಪಯೋಗನ ಪಡ್ಕೊಳ್ಳಿ. ಈಗ ಒಂದು ಜನ್ರೇಷನ್ ಆಗ್ತಾ ಬಂದಿದೆ. ನೆಕ್ಸ್ಟ್ ಜನ್ರೇಷನ್ನು ಏನು ನಮಗೆ ಕಿವಿ ಕೇಳದಿದ್ರು ಕಣ್ ಕಾಣ್ದಿದ್ರು ಎಜುಕೇಶನ್ ಅನ್ನೋದು, ಶಿಕ್ಷಣ ಅನ್ನೋದು ಪ್ರತಿಯೊಬ್ಬರ ಹಕ್ಕಾಗಿದೆ. ಅದು ಮನೆಯಲ್ಲೇ ನಿಂತೋಗ್ದಿರ ಎಷ್ಟೋ ಜನ ಇದ್ದಾರೆ. ಕಣ್ ಕಾಣಿಸದೇ ಇರೋರು ಸಹ ಸಾಧನೆ ಮಾಡಿರೋರು ತುಂಬಾ ಜನ ಇದ್ದಾರೆ. ಆ ಸಾಧನೆ ಮಾಡೋದಕ್ಕೆ ಮುಂದೆ ಬರಬೇಕಷ್ಟೇ ನಾವು. ಏನು ಅವ್ರನ್ನ ಮುಂದೆ ಬರೋದಕ್ಕೆ ಸಹಾಯ ಮಾಡ್ತಾರಲ್ವ, ಅವರ ಸಾಧನೆ ಅಂತೂ ಹೇಳ ತೀರಲಿಕ್ಕೆ ಆಗೋದಿಲ್ಲ. ಅವ್ರಿಗೆ ನಾವು ದೊಡ್ಡ ಚಪ್ಪಾಳೆಯನ್ನ ಹೊಡಿಲೇಬೇಕಾಗುತ್ತೆ. ದಯವಿಟ್ಟು ಯಾರು ಅವ್ರಿಗೆ ನಾವು ಒಂದು ಚಪ್ಪಾಳೆ ಕೊಡಲೇಬೇಕಾಗುತ್ತೆ.
ಮತ್ತೆ ಅವರ ಜೀವನ ಅಲ್ಲಿಗೆ ಆಗ್ದಿರಾ ಮುಂದೆ ಬರೋದಕ್ಕೆ ಮತ್ತೆ ಎಲ್ಲರೂ ಸಹಾಯ, ಮನೆಯವರು ಸಹಾಯ ಮಾಡಬೇಕು ಅಂತ ಕೇಳ್ಕೊತೀನಿ. ನಮ್ಮ ಪಂಚಾಯಿತಿ ವತಿಯಿಂದ ಅವ್ರಿಗೇನು 1000 ಹಾಗೆ ಕೊಡ್ತಿದ್ದೀವೋ ಅದು ನಾವು ಸಹಾಯ ಧನವಾಗಿ ಕೊಡ್ತಿದ್ದೀವಿ. ಸರ್ಕಾರದಿಂದ ಬರೋದನ್ನು ಬಿಟ್ಟು ಅದು ಸ್ವಲ್ಪ ಮಟ್ಟಿಗೆ ಸಹಾಯ ಆಗುತ್ತೆ ಅಂತ ನಮಗೂ ಅನಿಸಿ ಕೊಡೋದಕ್ಕೆ ಮುಂದೆ ಬಂದರು ಎಲ್ಲ ಏನು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೆಲ್ಲ ಮತ್ತೆ ಸರ್ವ ಇಲ್ಲಿ ಕೆಲಸ ನಿರ್ವಹಿಸೋರು ಎಲ್ಲ ಒಪ್ಪಿಗೆಯಿಂದ ಮಾಡ್ತಾ ಇದ್ವಿ. ಯಾಕಂದ್ರೆ ಒಂದು ಪಂಚಾಯಿತಿ ಮುಂದೆ ಬಂದ್ರೆ ಬೇರೆಲ್ಲ ಪಂಚಾಯಿತಿನೂ ಮುಂದೆ ಬಂದು ಬರುತ್ತೆ ಅನ್ನೋ ಒಂದು ಸದುದ್ದೇಶದಿಂದ ಬಂದಿದ್ವಿ. ಆದ್ರೆ ಇಲ್ಲಿವರೆಗೂ ಯಾವುದೇ ಒಂದು ಪಂಚಾಯಿತಿ ಅದನ್ನ ತರೋದಕ್ಕೆ ಮುಂದೆ ಬರಲಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಾದ್ರೂ ಆ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ ಅಂತ ಕಾಯ್ತಾ ಇದ್ದೀವಿ, ಮಾಡುತ್ತೇನೋ ಅಂತ ಕಾಯ್ತಾ ಇದ್ವಿ. ಮತ್ತೆ ಈಗ ಈ ದಿನ 1 ಬಿಲಿಯನ್ ಲಿಟ್ರೇಸ್ ಅಂತ ಬಂದಿದ್ದಾರೆ ಅವರು. ಕೋವಿಡ್ನಂತಹ ಮಹಾಮಾರಿಯ ಸಂದರ್ಭದಲ್ಲಿ ನಮಗೆ ಫೈಟ್ ಮಾಡೋದು, ಕೋವಿಡ್ ಜೊತೆ ಫೈಟ್ ಮಾಡೋದಕ್ಕೆ ಸಾಕಷ್ಟು ಏನು ವ್ಯಾಕ್ಸಿನೇಷನ್ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದ ಸಲ್ಲಿಸೋಣ. ಯಾಕಂದ್ರೆ ತುಂಬಾ ಕೊರತೆ ಇದ್ದಂತಹ ಸಂದರ್ಭದಲ್ಲಿ ಅವರು ಮುಂದೆ ಬಂದು ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ನಾವು ಧನ್ಯವಾದ ತಿಳಿಸ್ಲೇಬೇಕಾಗುತ್ತೆ. ಹೀಗೆ ಅವರ ಏನು ಒಳ್ಳೆಯ ಕಾರ್ಯಗಳನ್ನ ಇನ್ನಷ್ಟು ಇನ್ನಷ್ಟು ಮಾಡಲಿ ಅಂತ ಅವ್ರ ಹತ್ರ ಇನ್ನ ದೇವ್ರ ಅವ್ರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂತ ನನ್ನ ಮಾತು ಮುಗಿಸ್ತೀನಿ.
ಮನೆಗಳಲ್ಲಿ ಅವರ ಆ ಥರ ಅಂಗವಿಕಲರು, ವಿಶೇಷ ಚೇತನರು ಯಾರಿರ್ತಾರೋ ಅವ್ರ ಮಕ್ಕಳು ಅವ್ರ ಬಗ್ಗೆ ಸ್ವಲ್ಪ ವಿಶೇಷ ಕಾಳಜಿಯನ್ನು ತೆಗೆದುಕೊಂಡು ಈ ಒಂದು ಸರ್ಕಾರದಲ್ಲಿ ಸಿಗ್ತಕ್ಕಂಥ ಸೌಲಭ್ಯವನ್ನು ಮತ್ತು ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಉಪಯೋಗಪಡಿಸ್ಕೊಂಡು ಅವ್ರಿಗೆ ಅನುಕೂಲ ಆಗೋ ರೀತಿ ಅವ್ರನ್ನ ಕರ್ಕೊಂಡೋಗಿ ಎಲ್ಲಿ ತೋರಿಸ್ಬೇಕು ಅಥವಾ ಒಂದು ಐಡೆಂಟಿಟಿ ಏನು ಮಾಡಿಸ್ಬೇಕು, ಇದರಲ್ಲಿ ನಮ್ಮ ಜನ ಸಾಕಷ್ಟು ಹಿಂದೆ ಉಳಿದಿದ್ದಾರೆ. ಆದರೂ ಇಲ್ಲಿ ಒಬ್ಬರು ನಮ್ಮ ನಾಗನಾಯಕನಹಳ್ಳಿಯವರು ಅವರು ಒಂದು ವಿಶೇಷ ಕಾಳಜಿಯನ್ನು ಇಟ್ಕೊಂಡು ಪಾಪ ಎಲ್ಲ ಕಡೆ ಓಡಾಡಿ ಅವರು ಸುಮಾರು ಜನಗಳಿಗೆ ಈ ಒಂದು ಐಡೆಂಟಿಟಿಯನ್ನು, ಯೂನಿಕ್ ಕಾರ್ಡನ್ನು ಮಾಡಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ತಿಳಿಸ್ತೇನೆ. ಈ ಥರ ಒಂದು ವಿಚಾರಗಳಲ್ಲಿ ಮನೆಗಳಲ್ಲಿ ಮಕ್ಕಳು SSLC, PUC ಅಥವಾ ಡಿಗ್ರಿ ಓದಿರ್ತಕ್ಕಂಥವ್ರು ಇದ್ದಾರೆ. ಅವರು ಅದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿ ಏನು ಸೌಲಭ್ಯಗಳು ಸಿಗುತ್ತೆ, ಯಾವ ರೀತಿ ನಾವು ಅದನ್ನು ಸದುಪಯೋಗ ಪಡಿಸ್ಕೋಬೋದು ಅಂತೇಳಿ ಪ್ರತಿಯೊಂದನ್ನು ಗ್ರಾಮ ಪಂಚಾಯತಿ ಸದಸ್ಯರೇ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಇದಕ್ಕೂ ಹೋಗಿ ಪ್ರತಿಯೊಂದು ಸಲ ಓಡಾಡಿ ಮಾಡೋದಕ್ಕಾಗೋದಿಲ್ಲ. ಯಾರೇ ಸದಸ್ಯರಾಗಿದ್ರು ಒಬ್ರಿಗೆ ಮಾಡ್ಬೋದು, ಇಬ್ಬರಿಗೆ ಮಾಡ್ಬೋದು. ಎಲ್ಲರನ್ನೂ ಕರ್ಕೊಂಡೋಗಿ ಎಲ್ಲ ಕಾರ್ಯಕ್ರಮಗಳಿಗೂ ಮಾಡೋದಕ್ಕೂ ಕಷ್ಟ ಇರುತ್ತೆ. ಅದರಿಂದ ಅವ್ರ ಮನೆಗಳಲ್ಲಿ ಅವ್ರ ಮಕ್ಕಳು ಈ ಕಾಲದಲ್ಲಿ ಯಾರು ಅದು ಅಷ್ಟೊಂದು ಅವಿದ್ಯಾವಂತರು ಯಾರು ಇಲ್ಲ. ಎಲ್ಲ ಸರ್ವೇ ಸಾಧಾರಣ ಒಂದು SSLC ಅವ್ರಿಗಾದರೂ ವಿದ್ಯಾವಂತರಾಗಿರ್ತಾರೆ. ಅವರು ನಾನಾ ಚಟುವಟಿಕೆಗಳಲ್ಲಿ ಅವರಲ್ಲೇ ಅವರು ಭಾಗಿಗಳಾಕೊಂಡು ಈ ಥರ ಇರ್ತಕ್ಕಂಥವ್ರನ್ನ ಅವರ ಬಿಟ್ಬಿಡ್ತಾರೆ. ಆ ಒಂದು ಅದು ಹೋಗ್ಬೇಕು. ಅವ್ರ ತಂದೆ ತಾಯಿಗಳಾಗಿರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ಅಥವಾ ಅಕ್ಕ ತಂಗಿರಿರ್ಬೋದು, ಅಥವಾ ಅವ್ರ ಹೆಣ್ಮಕ್ಳಿರ್ಬೋದು, ಯಾರಿಗಾದ್ರೂ ಅವರು ಈ ರೀತಿಯ ಒಂದು ಸೌಲಭ್ಯಗಳನ್ನು ಸದುಪಯೋಗ ಪಡಿಸ್ಕೋಬೇಕು. ಕರ್ಕೊಂಡೋಗಿ ಅವರಿಗೆ ಮಾಡೋ ಅಂಥ ಒಂದು ಮನೋಭಾವ ಅವ್ರಿಗೆ ಬರಬೇಕು. ಮತ್ತು ಇಂಥ ಒಂದು ಸಂಸ್ಥೆಗಳು ಈಗ ನಮ್ಮೂರಿಗೂ ಬಂದಿದ್ರು, ನಾನು ಒಂದು ಸುಮಾರು ಒಂದಷ್ಟು ಸಜೆಷನ್ಸ್ ಕೊಟ್ಟಿದ್ದೇನೆ. ನಮ್ಮ ಮೇಡಮ್ನವ್ರು ಇಲ್ಲೇ ಇದ್ದಾರೆ, ಅವ್ರಿಗೂ ನಾನು ಹೇಳಿದ್ದೀನಿ, ಇದು ನೋಡಿ ಮೇಡಮ್ನವರೇ, ಈ ಥರ ನಿಮ್ಮ ಕಾರ್ಯಕ್ರಮಗಳು ಯಾಕೆ ಯಶಸ್ವಿ ಆಗೋದಿಲ್ಲ ಅಂತಂದರೆ ಆ ಪಬ್ಲಿಕ್ಗಳಿಗೆ ಅವ್ರಿಗೇನೆ ಒಂದು ನಂಬಿಕೆ ಇರೋದಿಲ್ಲ, ಆ ಟೈಮ್ ಸಿಗೋದಿಲ್ಲ, ಅಥವಾ ಅವರು ಮನೆಗಳಲ್ಲಿರ್ತಕ್ಕಂಥವ್ರು ಅವ್ರಿಗೆ ಸ್ಪಂದನೆ ಮಾಡೋದಿಲ್ಲ. ಬಂದಿದ್ದಾರೆ, ಅವ್ರು ಯಾತಕ್ಕೆ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ, ಒಂದು ಆಧಾರ್ ಕಾರ್ಡ್ ಕೇಳಿಬಿಟ್ರೆ ಏನಕ್ಕೋ ಕೇಳ್ತಾ ಇದ್ದಾರೆ ಆಧಾರ್ ಕಾರ್ಡು, ನಾವು ಕೊಡೋದಿಲ್ಲ, ನಮ್ಗೆ ಬೇಡ. ಈ ಥರ ಮನೋಭಾವ ಇವತ್ತು ನಮ್ಮ ಹಳ್ಳಿಗಳಲ್ಲಿ ಇದೆ. ಇದು ಏನು ಆಧಾರ್ ಕಾರ್ಡ್ ತಗೊಂಡೋಗಿದ ತಕ್ಷಣ ನಿಮ್ಮ ಆಸ್ತಿಗಳನ್ನ ಅಥವಾ ನಿಮ್ಮ ಇದನ್ನ, ನಿಮ್ಮ ಬ್ಯಾಂಕ್ ಅಕೌಂಟ್ಗಳನ್ನ ಯಾರು ತೆಗೆದುಕೊಂಡು ಹೋಗೋ, ಚೆಕ್ ಮಾಡಿಬಿಟ್ಟು ತೆಗೆದುಕೊಂಡು ಹೋಗೋಕ್ಕಾಗೋದಿಲ್ಲ. ಅದಕ್ಕೆಲ್ಲ ಈಗ ಬೇಕಾದಷ್ಟು ಸಿಸ್ಟಮ್ಸ್ ಇದೆ, ಅದರಿಂದ ಏನು ತೊಂದರೆಗಳಾಗೋದಿಲ್ಲ. ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕಂತ ಅವರು ಈ ಥರ ಸಂಘ ಸಂಸ್ಥೆಗಳವ್ರು ಬಂದವಾಗ ನಾವು ಅವರಿಗೆ ಪ್ರತಿಯೊಬ್ಬರು ನಾವು ಅವ್ರಿಗೆ ಸಹಕಾರ ಕೊಡಬೇಕು. ಅದರಿಂದ ನಮಗೆ ಏನು ಪ್ರಯೋಜನ ಆಗತಕ್ಕಂಥದ್ದನ್ನು ನಾವು ತಿಳ್ಕೋಬೇಕು. ಈ ರೀತಿ ಇವತ್ತು ನಮ್ಮ ಸಂವಿಧಾನ ದಿನಾಚರಣೆ, ಸಂವಿಧಾನ ದಿನವನ್ನು ಎಲ್ಲರೂ ಅದು ಬಂದಾಗಲಿಂದಲೇ ನಮಗೂ ಎಲ್ಲ ರೀತಿಯ ಒಂದು ಹಕ್ಕುಗಳು ಪ್ರತಿಯೊಬ್ಬರಿಗೂ, ಮಹಿಳೆಯರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಮತ್ತು ಎಲ್ಲ ಸಾರ್ವಜನಿಕರಿಗಿರ್ಬೋದು, ಎಲ್ಲ ಕುಲಬಾಂಧವರಿಗೂ ಎಲ್ಲರಿಗೂ ಅವರವರ ಇದ್ರ ಪ್ರಕಾರ ಇವತ್ತು ಸರ್ಕಾರಗಳು ಬೇಕಾದಷ್ಟು ಸೌಲಭ್ಯಗಳನ್ನು ಕೊಡೋದಕ್ಕೆ ಶುರು ಮಾಡಿದೆ. ಅದನ್ನು ನಾವು ಗೌರವಿಸಬೇಕು. ಆ ಒಂದು ಮಹಾನುಭಾವ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು ಈ ಒಂದು ಸಂವಿಧಾನವನ್ನು ರಚಿಸಿ ಇವತ್ತು ಇಡೀ ನಮ್ಮ ಭಾರತದಲ್ಲಿ ಅದಕ್ಕೆ ಒಂದು ಮಹತ್ವದ ಗೌರವ ಹಾಗೂ ಘನತೆಯನ್ನು ತಂದುಕೊಟ್ಟಂಥವರು. ಈ ಥರ ದಿನಗಳಲ್ಲಿ ಮಹಾತ್ಮ ಗಾಂಧಿಯವರನ್ನು, ಅಂಬೇಡ್ಕರ್ ಅವರನ್ನು ಮತ್ತು ಆ ದಿನಗಳಲ್ಲಿ ಹೋರಾಟ ಮಾಡಿದಂಥ ಎಲ್ಲರನ್ನೂ ನಾವು ಸ್ಮರಿಸ್ತಾ ಈ ಒಂದು ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ನನ್ನ ಒಂದು ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಮರಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಅಣ್ಣವ್ರಿಗೆ, PDO ಸರ್ಗೆ ಎಲ್ಲರಿಗೂ ವಂದಿಸುತ್ತಾ, ಇವತ್ತು ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆಯನ್ನು ಮರಸೂರು ಗ್ರಾಮ ಪಂಚಾಯತಿ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಮರಸೂರು ಗ್ರಾಮ ಪಂಚಾಯತಿಯಿಂದ ಏನೂ ಕೇಳ್ಕೊಳ್ಳೋ ಥರ ಮಾಡ್ಕೊಳಲ್ಲ. ಏನೇನು ಬೇಕೋ ಟೈಮ್ ಸರಿಯಾಗಿ ಮಂತ್ಲಿ ಮಂತ್ಲಿ ಒಂದೊಂದು ಸಾವಿರ ಕೊಡೋದಿರ್ಬೋದು, ಏನು ತೊಂದರೆ ಇಲ್ದಿರ ಇದು ಮಾಡ್ತವ್ರೆ.
ಏನಿವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆ ಹಾಗೂ ಸಂವಿಧಾನ ದಿನವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈ ವಿಚಾರವಾಗಿ ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿ ನಮಗೆ ದೇಶಕ್ಕೆ ಸಮರ್ಪಿಸಿದ ದಿನವನ್ನು ನಾವು ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ. ಈ ದಿನ ಈ ನಮ್ಮ ಗ್ರಾಮ ಪಂಚಾಯಿತಿ ಇರ್ಬೋದು, ನಾವು ಅಧ್ಯಕ್ಷರಾಗಿರ್ಬೋದು, ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ತುಂಬ ನೆನೆಸ್ಕೊಳ್ಬೇಕಾಗ್ತದೆ. ಕಾರಣ ಇಷ್ಟೇ, ಅವರ ಸಂವಿಧಾನದ ಆಧಾರದ ಮೇಲೇ ಇವತ್ತು ನಾವು ಅಧ್ಯಕ್ಷರಾಗಿ, ನಮ್ಮೆಲ್ಲರೂ ಸದಸ್ಯರಾಗಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿನ ಇಷ್ಟರ ಮಟ್ಟಕ್ಕೆ ನಡೆಸ್ತಾ ಇರೋದು. ಹೀಗಾಗಿ ವಿಶೇಷ ಚೇತನರ ಬಗ್ಗೆ ಮಾತಾಡಬೇಕಾದ್ರೆ, ಈಗ ನಮ್ಮ ಪಂಚಾಯಿತಿಯಿಂದ ವಿಶೇಷ ಚೇತನರಿಗೆ ಮತ್ತು ಎಲ್ಲ ಆರೋಗ್ಯ ಇಲಾಖೆಗಳು ಕೂಡ ನಮ್ಮ ಪಂಚಾಯತಿಯಿಂದ ಏನು ಬೇಕೋ ಎಲ್ಲ ಸೌಲಭ್ಯಗಳನ್ನು ನೀವು ಏನು ಕೇಳಿದ್ರು ಇಲ್ಲ ಅಂದಿಲ್ಲ. ಕಾಲ ಕಾಲಕ್ಕೆ ಪ್ರತಿ ತಿಂಗಳು ವಿಶೇಷ ಚೇತನರಿಗೆ 1,000 ರೂಪಾಯಿ ಆಗಿರ್ಬೋದು, ಅವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಸಲಕರಣೆಗಳಿರ್ಬೋದು ಕೊಡ್ತಾ ಬಂದಿದ್ದೀವಿ. ಮುಂದಿನ ದಿನಗಳಲ್ಲೂ ಸಹ ತಮಗೇನಾದರೂ ನಮ್ಮ ಪಂಚಾಯತಿಯಿಂದ ಏನಾದರೂ ಅನುಕೂಲ ಆಗಬೇಕಾದ್ರೆ ಅದನ್ನು ನಾವು ಗ್ರಾಮ ಸಭೆ, ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಅದನ್ನು ನಾವು ತೀರ್ಮಾನ ತಗೊಂಡು ನಿಮಗೆಲ್ಲ ಮಾಡಿಕೊಡ್ತೀವಿ. ಈಗ OBLF ಅವರು ಏನು ಕೇಳಿದ್ದೀರೋ, ಡಾಕ್ಟರ್ ಗೋಪನ್ ಕೃಷ್ಣನ್, ಗೋಪಕೃಷ್ಣನ್ ಅವರಾಗಲಿ, ಮಾನಸ್ ಅವರಾಗಲಿ, ನಿಮಗೆ ನೀವೇನೋ ಕೇಳ್ತಾ ಇದ್ರಿ, ಅದನ್ನು ನೀವು ಬಂದು ಪಂಚಾಯಿತಿಲಿ ಒಂದು ಮೀಟಿಂಗಲ್ಲಿ ನೀವು ತಿಂಗಳಿಗೊಂದು ಸಲ ಆದರೂ ಬಂದು ಕುತ್ಕೊಂಡು ನೀವು ಅದ್ರ ಬಗ್ಗೆ ವಿಚಾರ ಮಾಡಿದ್ರೆ ನಾವು ಅದನ್ನು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ತಗೊಂಡು ನೀವು ಮಾಡಿಕೊಡ್ತೀವಿ ಆ ಕೆಲಸನ.
ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಜಾರಿಗೆ ಬಂದ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದಗಳು. ಈಗ
ಇದು ಸರ್ಕಾರದ ಆದೇಶದಂತೆ ವಿಶೇಷ ಚೇತನರ ಗ್ರಾಮ ಸಭೆ ಆಯೋಜನೆ ಮಾಡಿದ್ದೀವಿ. ಅದರಲ್ಲಿ ನಾವು ನಮ್ಮ ಗ್ರಾಮ ಪಂಚಾಯತಿ ಯಾವತ್ತೂ ಮುಂದಿರ್ತದೆ. ನಮ್ಮ ಗ್ರಾಮ ಪಂಚಾಯತಿಲಿ 72 ಜನ ವಿಶೇಷ ಚೇತನರಿದ್ದು ಅವ್ರಿಗೆ ಪ್ರತಿ ತಿಂಗಳು ಅವರ ಖಾತೆಗೆ 1,000 ರೂಪಾಯಿಯನ್ನು ನಾವು ಹಾಕ್ತಾಯಿದ್ದೀವಿ ನಮ್ಮ ಪಂಚಾಯತಿಯಿಂದ. ಅದೇ ರೀತಿ ಯಾರ್ಯಾರಿಗೆ ಯಾವ್ಯಾವ ಸಲಕರಣೆಗಳು ಅವ್ರಿಗೆ ವಿಶೇಷ ಚೇತನರಿಗೆ ಬೇಕಾಗಿರ್ತದೆ, ಅದನ್ನೆಲ್ಲ ಕೂಡ ಪಂಚಾಯತಿಯಿಂದ ನಾವು ಒದಗಿಸ್ತಾ ಇದ್ದೀವಿ. ಮತ್ತು ಅವ್ರಿಗೆ ಆಂಬುಲೆನ್ಸ್ ಸೇವೆನೂ ಕೊಡ್ತಾಯಿದ್ದೀವಿ. ಏನೋ ಅವ್ರಿಗೇನೋ ಸ್ವಲ್ಪ ಕೆಲವು ಕೆಲವು ಟೈಮ್ ಅವ್ರಿಗೆ ಹಾಸ್ಪಿಟ್ಲ್ಗೆ ಹೋಗಿ ಬರಬೇಕಾದ್ರೆ ಅದೆಲ್ಲ ನಮ್ಮ ಪಂಚಾಯತಿಲಿ ಪ್ರತಿ ಮನೆ ಮನೆಗೂ ಸೌಲಭ್ಯಗಳು ದೊರಕುವಂತೆ ನಾವು ಪ್ರತಿ ವಿಚಾರದಲ್ಲೂ ಕೂಡ ಗಮನ ಹರಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಸಂವಿಧಾನ ದಿನವನ್ನು ಸಹ ಇವತ್ತು ತುಂಬ ಸಂತೋಷವಾದ ದಿನ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅವರ ಸಂವಿಧಾನ ಬರೆದು ನಮ್ಮ ದೇಶಕ್ಕೆ ಅರ್ಪಿಸಿದ ದಿನವನ್ನು ಆಚರಣೆ ಮಾಡ್ತಾಯಿದ್ದೀವಿ. ತುಂಬ ಸಂತೋಷ. ಇವತ್ತು ಅವರ ಆಶೀರ್ವಾದದಿಂದನೇ ಇವತ್ತು ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳಾಗಿ, ನಾನೊಬ್ಬನ ಅಧ್ಯಕ್ಷನಾಗಿ, ಈ ಒಂದು ಗ್ರಾಮ ಮರಸೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಇವತ್ತು ಈ ಆಡಳಿತ ನಡೆಸೋಕ್ಕೆ ನಮ್ಮೆಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲ ಅವರ ಬರೆದಿರುವ ಸಂವಿಧಾನದಿಂದನೇ ನಾವು ಇವತ್ತು ಈ ಇಲ್ಲಿ ಬಂದು ಕುತ್ಕೊಂಡು ನಾವು ಮಾತಾಡೋಕ್ಕೆ ನಮ್ಗೆ ಅವಕಾಶ ಸಿಕ್ಕಿದೆ ನಮ್ಮ ದೇಶದಲ್ಲಿ ಅಂತ ಹೇಳಿದ್ರೆ ಇದನ್ನು ಮರೀಲಾರ್ದ ದಿನ ಇವತ್ತು. ಇದಿಷ್ಟು ಹೇಳಿ ನನ್ನ ಮಾತು.
ಆನೇಕಲ್ ತಾಲೂಕಿನ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತನಾಗಿ ಆನೇಕಲ್ ತಾಲೂಕು ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರೋಂಥದ್ದು. ನಮ್ಮ ವಿಕಲಚೇತನ ಕಲ್ಯಾಣ ಇಲಾಖೆ ವತಿಯಿಂದ ನಮ್ಮ ವಿಕಲಚೇತನರಿಗೆ ಮನೆ ಬಾಗಿಲಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸೋದಕ್ಕೋಸ್ಕರ ನಮ್ಮ ಒಂದು ಗ್ರಾಮೀಣ ಪುನರ್ವಸತಿ ಯೋಜನೆ ಅನ್ನೋ ಒಂದು ಸ್ಕೀಮಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟಗಳಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ಒಂದು ತಾಲೂಕಿಗೆ ಒಬ್ಬ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತನಾಗಿ ನಮ್ಮನ್ನು ನೇಮಕ ಮಾಡಿದ್ದಾರೆ. ಅದೇ ರೀತಿ ಈ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ರುದ್ರೇಶ ಅನ್ನೋರನ್ನ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ನೇಮಕ ಮಾಡಿದ್ದೀವಿ. ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಕಡೆಯಿಂದ ಎಲ್ಲ ವಿಕಲಚೇತನರಿಗೂ ಸಹ ಮನೆ ಬಾಗಿಲಿಗೆ ಏನೇ ಒಂದು ಸೌಲಭ್ಯ ಆಗಿರ್ಬೋದು, ನಮ್ಮ ಇಲಾಖೆ ವತಿಯಿಂದ ಆಗಿರ್ಬೋದು, ಇತರ ಇಲಾಖೆಗಳಿಂದ ಆಗಿರ್ಬೋದು, ಅಥವಾ ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಂಥ ಬರೋಂಥ ಎಲ್ಲ ಸೌಲಭ್ಯಗಳನ್ನು ಸಹ ಅವರು ನಮ್ಮ ವಿಕಲಚೇತನರ ಮನೆ ಬಾಗಿಲಿಗೆ ತಲುಪಿಸ್ತಿರ್ತಾರೆ. ಅದರಲ್ಲೂ ಪ್ರಮುಖವಾಗಿ ಎಲ್ರಿಗೂ ಸಹ UDID card ಅನ್ನೋಂಥದ್ದನ್ನು ಮಾಡಿಸ್ತಿರ್ತಾರೆ. ಈ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 78 ಜನ ವಿಕಲಚೇತನರಿರ್ತಾರೆ. 78 ಜನ ವಿಕಲಚೇತನರ ಪೈಕಿ 65 ಜನಗಳಿಗೆ ಆಲ್ರೆಡಿ UDID card ಸಿಕ್ಕಿರೋಂಥದ್ದು. ಕೆಲವರಿಗೆ UDID enrolment ಆಗಿದೆ. ಅವರ ಒಂದು ವೈಯಕ್ತಿಕ ಕಾರಣಗಳಿಂದ UDID ಮಾಡ್ಕೊಳೋದ್ರಲ್ಲಿ ಹಿಂದುಳಿದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ದಿನ ನಾನು ನಮ್ಮ ಪಂಚಾಯಿತಿ ಸಿಬ್ಬಂದಿಗಳಿಗೂ ಅಥವಾ ನಮ್ಮ ಅಧ್ಯಕ್ಷರುಗಳಿಗೂ ಎಲ್ರಿಗೂ ಸಹ ಅವ್ರನ್ನ ಕರೆಸಿ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅವ್ರದ್ದು UDID card ಸಿಗೋ ಥರ ಅವ್ರನ್ನ ಪ್ರೋತ್ಸಾಹಿಸಬೇಕು ಅಂತೇಳಿ ಕೋರ್ತೀನಿ. ಅದೇ ರೀತಿ ಏನು ಇವತ್ತಿನ ದಿವಸ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ವಿಕಲಚೇತನರಿಗೋಸ್ಕರನೇ ಒಂದು ಸಮನ್ವಯ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ವಿಕಲಚೇತನರ ಕುಂದುಕೊರತೆಗಳನ್ನ ಆಲಿಸಿ ಅದನ್ನು ಒಂದು ನಿಭಾಯಿಸೋ ನಿಟ್ಟಿನಲ್ಲಿ ನಮ್ಮ ಪಂಚಾಯಿತಿಯವರು ಮತ್ತು ನಮ್ಮ ಅಧ್ಯಕ್ಷರು ಮಾಡ್ತಿದ್ದಾರೆ. ಅದಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಒಂದೆರಡು ಮಾತುಗಳಾಡ್ತಾ ನನ್ನೊಂದು ಮಾತುಗಳು ಮುಗಿಸ್ತೀನಿ.